ಹಾಯ್ ಫ್ರೆಂಡ್ಸ್, ನಮಸ್ತೆ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಇದು ನಮ್ಮ ಅಳಿಯಂದು ಮತ್ತು ನಾಮಕರಣ ಮತ್ತು ಬರ್ತಡೇದು ಮುಂದಿನ ಭಾಗ ಆಗಿರುತ್ತೆ. ನೋಡಿ, ತುಂಬ ಚೆನ್ನಾಗಿದೆ ವಿಡಿಯೋ. ಯಾವ ಥರ ಕೇಕ್ ಕಟ್ ಮಾಡಿಸಿದ್ವಿ, ಯಾವ ಥರ ನಾವು ಸೆಲೆಬ್ರೇಟ್ ಮಾಡಿದ್ವಿ, ನಾನು ಏನು ಪ್ರೆಸೆಂಟೇಷನ್ gift ಕೊಟ್ಟೆ, ನನ್ನ ತ ನನ್ನ ತಂಗಿದಿರು ಏನು gift ಕೊಟ್ಟರು ಎಲ್ಲನೂ ಈ ವಿಡಿಯೋದಲ್ಲಿದೆ ಫ್ರೆಂಡ್ಸ್. ನೋಡಿ, ಸಪೋರ್ಟ್ ಮಾಡಿ, ನನ್ನ ಅಳಿಯನ್ಗೆ ಆಶೀರ್ವಾದ ಮಾಡಿ. ಇದು ನೋಡಿ, ನಾವು ನಮ್ಮ ಮನೆಯಿಂದ ಹಾಲಿಗೆ ಬಂದಿದ್ದು, ಕನ್ವೆನ್ಷನ್ ಹಾಲಿಗೆ. ಅದು ಹೇಳಿದ್ನಲ್ಲ, ಜನಗಳ್ನೆಲ್ಲ ಕರ್ಕೊಂಬರ್ಬೇಕಿತ್ತು, ಹಂಗಾಗಿ ಬಸ್ ಮಾಡಿದ್ವಿ ಅಂತ. ಅದರಲ್ಲಿ ಎಲ್ಲರೂ ಇಳೀತಾ ಇದ್ದೀವಿ ಇವಾಗ ಹಾಲ್ಗೆ ಹೋಗೋದಕ್ಕೆ. ನಿನ್ನೆ ನಿನ್ನೆ ಬೇರೆ ತೋರಿಸಿದ್ದೆ ನಾನು, ಇದು ಸ್ವಲ್ಪ ಇವತ್ತು ತೋರಿಸ್ತಾ ಇದ್ದೀನಿ ನೋಡಿ. ಅದನ್ನು ನಮ್ಮ ಮನೆಯವ್ರು ನಿಂತ್ಕೊಂಡು ಹೆಂಗೋ ವಿಡಿಯೋ ಮಾಡ್ಕೊತಿದ್ದಾರೆ. ಅದು ನಮ್ಮ ಮನೆಯವ್ರ ಮೊಬೈಲಲ್ಲಿ ಮಾಡಿರೋದು, ಚೆನ್ನಾಗೇ ಬಂದಿದೆ. ನನ್ನ ಮೊಬೈಲ್ ಫುಲ್ ಸ್ವಿಚ್ ಆಫ್ ಆಗಿಬಿಟ್ಟಿದ್ದು, ನೋಡ್ಕೊಂಡೇ ಇಲ್ಲ ನಾನು ಚಾರ್ಜಿಂಗಿಗೆ ಬ್ಯುಸಿಲಿ ಬಂದು ನಮ್ಮ ಮನೆಯವರು ಆಮೇಲೆ ಚಾಟ್ಸ್ ಮಾಡ್ತಿರ್ತಾರಲ್ಲ, ಅವ್ರ ಹತ್ರ ಹಾಕ್ಸಿದ್ರು. ಇದು ನೋಡಿ, ಹೇಳಿದ್ನಲ್ಲ, ಬಂದ ತಕ್ಷಣ welcome drinks ಮಾಡಿಸಿದ್ವಿ ಅಂತ. ಅದಾಯಿತು. ಅದಾದಮೇಲೆ ಗೋಲ್ಗುಪ್ಪ ಮತ್ತು ಪಾಪ್ಕಾರ್ನ್ ಮಾಡಿಸಿದ್ವಿ, ಮತ್ತು ಕಾಟನ್ ಕ್ಯಾಂಡಿನೂ ಮಾಡಿಸಿದ್ವಿ ಫ್ರೆಂಡ್ಸ್. ಪಾಪ್ಕಾರ್ನ್ ನೆನ್ನೆ ತೋರಿಸಿದ್ದೆ, ಕಾಟನ್ ಕ್ಯಾಂಡಿ ವಿಡಿಯೋ ಮಾಡ್ಕೊಳಕ್ಕಾಗಿಲ್ಲ ನನಗೆ. ಇದು ನೋಡಿ ಗೋಲ್ಗೊಪ್ಪ, ನಿಜವಾಗ್ಲೂ ಸಖತ್ ಟೇಸ್ಟಾಗಿ ಮಾಡಿದರು ಮಾತ್ರ. ಊಟ ಆಗಲಿ ಮತ್ತು ಚಾಟ್ಸ್ ಆಗಲಿ ತುಂಬ ಚೆನ್ನಾಗಿತ್ತು. ಸುಮಾರು ಜನ ಕಾರ್ಡ್ಸ್ is card ಇಸ್ಕೊಂಡೋರ್ದು, ವಿಸಿಟಿಂಗ್ ಕಾರ್ಡು. ತುಂಬ ಚೆನ್ನಾಗಿದೆ ಊಟ ಎಲ್ಲನೂ ಚೆನ್ನಾಗಿ ಮಾಡಿದ್ದೀರಾ ಅಂತ, ಹಾಗಾಗಿ ತುಂಬ ಚೆನ್ನಾಗಿತ್ತು. ನೋಡಿ, ಇದು ಎಲ್ರಿಗೂ ಬಂದ ತಕ್ಷಣ welcome drinks ಕೊಟ್ಟಾದಮೇಲೆ ಇನ್ನೂ ತುಂಬ ಟೈಮ್ ಇರುತ್ತಲ್ವ, ಕೇಕ್ ಕಟಿಂಗ್ ಎಲ್ಲ ಇರುತ್ತೆ, ನೇಮಿಂಗ್ ಸೆರ್ಮನಿ ಎಲ್ಲ ಇರುತ್ತೆ, ಅದಾದಮೇಲೆ ಊಟ ಅಲ್ವಾ. ಹಂಗಾಗಿ ಎಲ್ರೂ ಗೋಲ್ಗೊಪ್ಪ ತಿನ್ನೋಕ್ಕೆ ಅಂತ ಬಂದಿದ್ದಾರೆ. ಮತ್ತು ಎಲ್ರೂ ಮಾತಾಡ್ಸ್ಕೊಂಡು ನಿಂತಿದ್ನ, ಮತ್ತು ನಾನು ನಮ್ಮ ಮನೆಯವರು ಬಾ ನೀನು ಒಂದೆರಡು ತಿನ್ನು ಅಂತ ಅಂದರು. ನಾನು ಒಂದೇ ಒಂದು ಪೀಸ್ ತಿಂದಿದ್ದು ಫ್ರೆಂಡ್ಸ್ ಅಷ್ಟೊತ್ತಿಗೆ. ಆಲೇ ಮತ್ತೆ ಅಲ್ಲಿ ಯಾರೋ ಕರೆದ್ರು, ನಮ್ಮಮ್ಮನ ನನ್ನ ತಮ್ಮನ ಯಾರೋ ಕರೆದ್ರು, ಬಾರಕ್ಕ ಇಲ್ಲಿ ಅಂತ. ನನ್ನ ತಮ್ಮನೇ ಅನಿಸುತ್ತೆ, ಏನೋ ಹೇಳ್ಬೇಕು ಅಂತ ಕರೆದ ಅವನು. ಮತ್ತು ಫಂಕ್ಷನಲ್ಲಿ ಗೊತ್ತಲ್ಲ, ನಾವು ಹಿಂಗೆಲ್ಲ ತಿನ್ಕೊಂಡು ನಿಂತ್ಕೊಂಡ್ರೆ <laughs> ಬ್ಯುಸಿ ಇರ್ತೀವಿ. ಹಂಗೂ ಒಂದೇ ಒಂದು ನಮ್ಮ ಮನೆಯವ್ರು ಇಸ್ಕೊಟ್ರು, ಒಂದೇ ಒಂದು ತಿಂದ್ಬಿಟ್ಟು ಮತ್ತು ನಾನು ಆ ಕಡೆ ಕರೆದ್ರು ಅಂತ ಕೆಲ್ಸದ ಹತ್ರ ಹೋದೆ. ಅದು ಇದು ಏನಾದರೂ ಒಂದು ನೋಡ್ಕೊಳ್ಳೋದು ಇದ್ದೇ ಇರುತ್ತಲ್ಲ ಫ್ರೆಂಡ್ಸ್. ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು, ಎಲ್ಲರೂ ಸಖತ್ ಎಂಜಾಯ್ ಮಾಡಿದ್ರು. ಎಲ್ಲ ಗೋಲ್ಗೋಪ ಎಲ್ಲ ತಿಂತಿದ್ದಾರೆ ನೋಡಿ. ಇರಿ ಯಾವ ಥರ ಮಾಡ್ತಾರೆ ಅಂತ ತೋರಿಸ್ತೀನಿ. ನಾವು ಪಾನಿಪುರಿ ಮತ್ತು ಮಸಾಲೆ ಪುರಿ ಮಾಡಿಸ್ತಿಲ್ಲ, ಯಾಕಂದರೆ ಗೋಲ್ಗೋಪ ಅಂದರೆ ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ ಅಲ್ವಾ. ಹಾಗಾಗಿ ಅಲ್ಲೇ ರೆಡಿ ಅಲ್ಲೇ ರೆಡಿ ಮಾಡಿದ್ರು, ತುಂಬ ಚೆನ್ನಾಗಿ ಮಾಡಿದ್ರು, ಹೈಜಿನಿಕ್ಕಾಗೇ ಮಾಡಿದ್ರು. ನೋಡಿ, ಕೈಗೆಲ್ಲ ಗ್ಲೌಸ್ ಹಾಕ್ಕೊಂಡು ಎಲ್ಲ ಕ್ಲೀನಾಗಿ ಇದು ಮಾಡಿಕೊಡ್ತಿದ್ದಾರೆ. ಮೂರು ಜನ ಇದ್ರು, ಅದಕ್ಕೇನೊಬ್ಬರು ಪೂರಿ ಇದು ಮಾಡೋದಕ್ಕೆ, ಒಬ್ಬರು ಇದು ಮಾಡೋದಕ್ಕೆ ಕೊಡೋದಕ್ಕೆ, ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ನೋಡಿ, ಅದು ಹೇಳಿದ್ನಲ್ಲ, ಅಷ್ಟೊತ್ತಿಗೆ ಕೇಕ್ ಕಟಿಂಗು ಸ್ಟಾರ್ಟ್ ಆಗಿತ್ತು. ನಮ್ಮ ಪಾಪುನ ಕರ್ಕೊಂಡು ಹೋಗಬೇಕಿತ್ತು. ನೇಮಿಂಗ್ ಸೆರ್ಮನಿದು ಸಾರಿ ಫ್ರೆಂಡ್ಸ್, ನಂಗೆ ಅದನ್ನು ತೋರ್ಸೋಕ್ಕಾಗಿಲ್ಲ. ಅದು ಎಲ್ಲಿ ಕ್ಲಿಪ್ ಮಿಸ್ ಆಯಿತು ಅಂತ ತೋರಿಸಿಲ್ಲ. ನನ್ನ ತಮ್ಮ ಎಲ್ಲ ಸ್ಟೇಜ್ ಮೇಲೆ ಬರೋದೆಲ್ಲ ತಗೊಂಡಿದ್ದೀನಿ, ಬಟ್ ಅದನ್ನು ತಗೊಂಡಿದ್ದೀನಿ, ಬಟ್ ಎಲ್ಲಿ ಮಿಸ್ ಆಯಿತು ಅಂತ ಗೊತ್ತಿಲ್ಲ. ರುವಾನ್ ಶೈವ ಅಂತ ನಮ್ಮ ತ ಪಾಪು ಹೆಸರು. ನೋಡಿ ಎಷ್ಟು ಹೇಗಿದೆ ನೇಮ್ ಅಂತ ಕಮೆಂಟ್ ಮಾಡಿ. ರುವಾನ್ ಶೈವ ಅಂತ, ರುವಾನ್ಶ್ ರುವಾನ್ಶ್ ಅಂತ ಇಟ್ಟಿದ್ದೀವಿ.
ನೋಡಿ ಅಲ್ಲಿದೆ ಅದೆಲ್ಲ ಕೇಕ್ ಕಟ್. ನಾನು ಸುಮ್ಮನೆ ಹೋಗಿ ಒಂದು ಪಿಕ್ ತೆಗೆಸ್ಕೊಂಡೆ ಅಂತ ಹೇಳಿದ್ನಲ್ಲ, ಅದನ್ನು ಮತ್ತೆ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಕೇಕ್ ಡಿಸೈನ್ ಎಲ್ಲ ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ನೀವು ಎಲ್ಲರೂ ನೆನ್ನೆ ಕಮೆಂಟ್ ಮಾಡಿದ್ದೀರಾ ಕೇಕ್ ಡಿಸೈನ್ ತುಂಬ ಚೆನ್ನಾಗಿದೆ ಅಂತ, ಅದಕ್ಕೋಸ್ಕರ ಮತ್ತೆ ಇನ್ನೊಂದು ಕ್ಲಿಪ್ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಬೇಜಾರು ಮಾಡ್ಕೊಬೇಡಿ, ಒಂಥರ ಚೆನ್ನಾಗಿರುತ್ತೆ ನೋಡೋದಕ್ಕಲ್ವ. ಪುಟ್ಟು ಈಶ್ವರ ಮೇಲೆ ರೊಟೇಟ್ ಆಗೋ ಥರ ಮಾಡಿಸಿದ್ದಾರೆ ಅಂತ ಹೇಳ್ಬಿಟ್ಟು ಮತ್ತೆ ಆ್ಯಡ್ ಮಾಡಿದೆ ಅಷ್ಟೇ ನಾನು. ಮತ್ತೆ ಮತ್ತೆ ಇದನ್ನೇ ತೋರಿಸ್ತಿದ್ದಾಳೆ ಅಂತ ಬೇಜಾರು ಮಾಡ್ಕೊಬೇಡಿ ಫ್ರೆಂಡ್ಸ್. ನೋಡಿ ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು, ತುಂಬ ಗ್ರ್ಯಾಂಡಾಗೇ ಆಯಿತು ಅಂತಲೇ ಹೇಳ್ಬೋದು. ಬಟ್ ಅದು ಹೇಳಿದ್ನಲ್ಲ ನಿನ್ನೆ ಒಂದು ಮಿಸ್ ಆಯಿತು ಅಂತ, ಅದೇ ಸ್ವಲ್ಪ ಡೆಕೋರೇಷನ್ ಸ್ವಲ್ಪ ಮಿಸ್ ಆಯಿತು ಕೇಕ್ ಕಟ್ಟಿಂಗ್ ಟೈಮಲ್ಲಿ. ಮಿಕ್ಕಿದ್ದೆಲ್ಲ ತುಂಬ ಚೆನ್ನಾಗಿ ಆಯಿತು. ನೋಡಿ ಎಷ್ಟು ಪುಟ್ಟ ಈಶ್ವರ ಅಲ್ಲ, ನಮ್ಮ ಪಾಪ ಥರನೇ ಇದು ಪುಟ್ಟ ಈಶ್ವರ, ಅದೇ ಅದೇ ಥರ ಮಾಡಿಸಿದ್ದಿದ್ದು. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿಸಿದ್ರು. ಹಾಗಾಗಿ ಹೇಳಿದ್ನಲ್ಲ ನನ್ನ ಮಗನೇ ಎಲ್ಲ ರೆಡಿ ಮಾಡಿದ್ದು ಕೇಕ್ ಇದ್ರೆಲ್ಲ, ಯಾಕಂದರೆ ಅವ್ರು ಬರಲೇ ಇಲ್ಲ ಟೈಮ್ ಕರೆಕ್ಟಾಗಿ. ಮತ್ತು ಇನ್ನೇನು ನಮಗೆ ಇದೆಲ್ಲ ಆದಮೇಲೆ ಮತ್ತೆ ಬಂದು ಏನು ಮಾಡ್ತಾರೆ ಅವ್ರು ಕೇಕ್ ಕಟ್ಟಿಂಗ್ ಎಲ್ಲ ಆದಮೇಲೆ ಅಂತ ಹೇಳ್ಬಿಟ್ಟು ಕ್ಯಾನ್ಸಲ್ ಮಾಡಿದ್ವಿ. ಹಂಗಾಗಿ ನನ್ನ ಮಗ ಮತ್ತು ಕೆಲವು ಹುಡುಗರು ಇದ್ರಲ್ಲ ಅವರೆಲ್ಲನೂ ಸೇರಿ ರೆಡಿ ಮಾಡಿದ್ರು. ನೋಡಿ ಇವಾಗ ನಾನು ಅದನ್ನೆಲ್ಲ ಜೋಡಿಸಿದ್ದಾದಮೇಲೆ ಯಾವ ಥರ ಕಾಣಿಸುತ್ತೆ ನೋಡ್ಕೊಂಬರೋಣ ಅಂತ ಹೋದೆ ಮೇಲೆ. ನಮ್ಮನೆಯವ್ರು ಅದನ್ನೊಂದು ಕ್ಲಿಪ್ ಹಿಡ್ಕೊಂಡಿದ್ದಾರೆ. ಆವಾಗ ನೋಡ್ತಾ ಇದ್ದೆ ಯಾವ ಥರ ಸೆಟ್ ಮಾಡಿದ್ದಾರೆ ಅಂತ. ಚೆನ್ನಾಗಿ ಸೆಟ್ ಮಾಡಿದರು ಮಾತ್ರ, ಅದನ್ನೇ ನೋಡ್ತಾ ಇದ್ದೆ. ಮತ್ತೇನಾದ್ರು ಚೇಂಜಸ್ ಮಾಡಬೇಕಾ ನೋಡೋಣ ಅಂತ ಹೇಳ್ಬಿಟ್ಟು ಹೋಗಿದ್ದೆ. ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಹಂಗಾಗಿ ಏನು ಪರವಾಗಿಲ್ಲ, ಇದೇ ಚೆನ್ನಾಗಿದೆ. ಇನ್ನೇನು ಮಾಡೋಕ್ಕಾಗುತ್ತೆ, ಚೆನ್ನಾಗಿ ಅದು ಯಾವ ಥರ ಒಂದೊಂದಾದ್ರೆ ಯಾವ ಥರ ಅಡ್ಜಸ್ಟ್ ಆಗಿದೆ ನೋಡಿ. ಅದ್ರ ಮೇಲೆ ಕೇಕ್ ಕಟ್ಟಿಂಗ್ ಮಾಡೋ ಥರ ಆಯಿತು. ಟೇಬಲ್ ಎಲ್ಲ ತೊಗೊಬರ್ಬೇಕಿತ್ತು, ಅದಕ್ಕೆ ಅಂತಲೇ ಸಪ್ರೇಟ್ ಟೇಬಲ್ ಇರುತ್ತಲ್ವ, ಬಟ್ ಅವ್ರು ಯಾವುದನ್ನು ಮಾಡಲಿಲ್ಲ. ಅದೊಂದು ಬೇಜಾರಾಯಿತು ಬಿಟ್ಟರೆ ಇನ್ನು ಮಿಕ್ಕಿದ್ದೆಲ್ಲ ಸೂಪರಾಗಾಯಿತು. ಹಾಗಾಗಿ ಅದನ್ನೇ ಅಡ್ಜಸ್ಟ್ ಮಾಡಿದ್ವಿ, ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಅದಾದಮೇಲೆ ಅದೆಲ್ಲ ಅವ್ರು ರೆಡಿ ಮಾಡ್ಕೊಂಡು ಫೋಟೋಗಳೆಲ್ಲ ತೊಗೊತಾಯಿದ್ರು. ನಾನು ನನ್ನ ತಂಗಿದಿರು ಮತ್ತು ನಮ್ಮಮ್ಮ ಎಲ್ಲ ಸೈಡಲ್ಲಿ ನಿಂತ್ಕೊಂಡು ಬಂದವ್ರನ್ನೆಲ್ಲ ಮಾತಾಡಿಸ್ಕೊಂಡು ನಾವು ನಿಂತ್ಕೊಂಡಿದ್ವಿ ಫ್ರೆಂಡ್ಸ್ ಸುಮಾರು ಹೊತ್ತು. ನೋಡಿ ಸುಮಾರು ಜನ ಇನ್ನೂ ಬರ್ತಾನೆ ಇದ್ದಾರೆ. ಕೆಲವರು ಗೋಲ್ಗೊಪ್ಪ ತಿಂತಿದ್ರು, ಕೆಲವರು ಚಾ ಅದೇ ಚಾಟ್ಸು ಅದೆಲ್ಲ ತಿಂತಾಯಿದ್ರು. ಮತ್ತು ಕಾಟನ್ ಕ್ಯಾಂಡಿನೂ ತಿಂತಾಯಿದ್ರು. ಬಟ್ ಕಾಟನ್ ಕ್ಯಾಂಡಿ ನಂಗೆ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಹಾಗಾಗಿ ಎಲ್ಲ ಅವ್ರವ್ರ ಪಾಡ್ಗೆ ಅವ್ರವರು ಹಂಗೆ ಎಂಜಾಯ್ ಮಾಡ್ತಾಯಿದ್ರು. ನಾವು ಸುಮ್ಮನೆ ನಿಂತ್ಕೊಂಡು ಸೈಡಲ್ಲಿ ಮಾತಾಡ್ತಾ ಇದ್ವಿ, ಹೆಂಗೆ ಏನು ಯಾವ ಥರ ಅಂತ. ನೋಡಿ ಸುಮ್ಮನೆ ಎಲ್ಲ ಮಾತಾಡ್ಕೊಂಡು ನಿಂತಿದ್ವಿ. ನಮ್ಮ ಮನೆಯವ್ರು ಅದನ್ನು ವಿಡಿಯೋ ಮಾಡ್ಕೊಂಡಿದ್ದಾರೆ. ಇವ್ರು ನಮ್ಮ ನಾಗೂರ ಅತ್ತೆ ಮತ್ತು ಅವ್ರ ಅವರ ಅಕ್ಕ, ಅಂದರೆ ಅವ್ರ ಯಜಮಾನ್ರ ಅಣ್ಣನ ಹೆಂಡ್ತಿ. ಇದು ನಮ್ಮ ಮಾವ, ನನ್ನ ತಂಗಿ ನೋಡಿದ್ರಲ್ಲ ನಮ್ಮ ಪೂರ್ಣಿಮಾ ಮತ್ತು ಅವ್ರ ಯಜಮಾನ್ರು, ಅವಳು ನನ್ನ ಚಿಕ್ಕ ತಂಗಿ, ನಾನು ಹಿಂಗೆ ಎಲ್ಲರೂ ಮಾತಾಡ್ಕೊಂಡು ನಿಂತ್ಕೊಂಡಿದ್ವಿ. ನಮ್ಮ ಮನೆಯವ್ರು ಅದನ್ನು ಒಂದು ವಿಡಿಯೋ ಮಾಡ್ಕೊಂಡಿದ್ದಾರೆ ಪಾಪ. ಗೊತ್ತಲ್ಲ ಯೂಟ್ಯೂಬರ್ಸ್ ಅಂದರೆ ವಿಡಿಯೋನೇ ಮುಖ್ಯ ನಮಗೆ, ಎಲ್ಲೋದ್ರೂ ಎಲ್ಲರೂ ಅದನ್ನೇ ಅನ್ಕೊಂತಾರೆ, ಏನು ಇವ್ರು ಇಷ್ಟು ವಿಡಿಯೋ ಮಾಡ್ಕೊತಿದ್ದಾರೆ ಅಂತ. ಯಾಕಂದರೆ ಸುಮಾರು ಜನ ಗೊತ್ತೇ ಇಲ್ಲ ನಾನು ವಿಡಿಯೋ ಯೂಟ್ಯೂಬ್ ಓಪನ್ ಮಾಡಿರೋದು. ಹಂಗಾಗಿ ಸುಮ್ಮನೆ ಅಲ್ಲೇ ಮಾತಾಡ್ಕೊಂಡು ನಿಂತಿದ್ವಿ ನೋಡಿ. ಅದೇ ಯಾವ ಥರ ಡೆಕೋರೇಷನ್ ಮಾಡಿದ್ದಾರೆ ಏನು ಅಂತೇಳ್ಬಿಟ್ಟು ಹಿಂಗೆ ಸುಮ್ಮನೆ ಏನೋ ಒಂದು ಮಾತಾಡ್ಕೊಂಡು ನಿಂತಿದ್ವಿ. ಎಲ್ಲ ಬಂದವ್ರನ್ನೆಲ್ಲ ಮಾತಾಡ್ಸ್ಕೊಬೇಕಿತ್ತಲ್ಲ, ಹಾಗಾಗಿ ನಾವೆಲ್ಲಿ ಕುತ್ಕೊಳ್ಳೋಕ್ಕೆ ಟೈಮ್ ಇಲ್ಲ ಫ್ರೆಂಡ್ಸ್. ಕೂತ್ಕೊಂಡಷ್ಟೊತ್ತಿಗೆ ಯಾರೊಬ್ಬರು ಬರ್ತಾಯಿದ್ರು. ಹಂಗಾಗಿ ನಿಂತ್ಕೊಂಡೇ ನೋಡ್ತಾ ಇದ್ವಿ ಯಾರು ಬರ್ತಾರೆ ಏನು ಅಂತ ಹೇಳ್ಬಿಟ್ಟು. ಯಾಕಂದರೆ ಎಲ್ರೂ welcome ಮಾಡಿದ್ವಲ್ಲ, ಎಲ್ರೂ ನಾವು ಮಾತಾಡಿಸ್ಲೇಬೇಕು, ಅದು ನಮ್ಮ ಕರ್ತವ್ಯ. ಬಂದವ್ರಿಗೆ ಯಾವುದೇ ಕಾರಣಕ್ಕೂ ಬೇಜಾರಾಗಬಾರ್ದು ಅಂತ ಹೇಳ್ಬಿಟ್ಟು ಎಲ್ಲ ಇದು ಮಾಡ್ತಾಯಿದ್ವಿ. ನೋಡಿ ನನ್ನ ಮಗ ಇವಾಗ ಸ್ಟೇಜ್ ಮೇಲೆಲ್ಲ ರೆಡಿ ಮಾಡ್ತಿದ್ದಾನೆ.
ಪಾಪ ಇನ್ನೂ ಒಂದು ಫ್ರೆಂಡ್ಸು ಕೂಡ ಯಾರೂ ಬಂದಿರಲಿಲ್ಲ, ಯಾಕಂದರೆ ಸ್ವಲ್ಪ ಲೇಟಾಗಿ ಬರ್ತೀವಿ ಅಂತ ಹೇಳಿದ್ರಂತೆ. ಹಂಗಾಗಿ ಒಂದು ಫ್ರೆಂಡ್ಸು ಲಾಸ್ಟಲ್ಲಿ ಬರ್ತಾರೆ ಫ್ರೆಂಡ್ಸ್, ಸ್ವಲ್ಪ ಟೈ ಕಾಲೇಜ್ಗಳಿಗೆಲ್ಲ ಹೋಗಿರ್ತಾರಲ್ಲ, ಮಂಡೇ ಬೇರೆ ಕಾಲೇಜೆಲ್ಲ ಮುಗಿಸ್ಕೊಂಡೇ ಬರ್ತೀವಿ, ಹಾಫ್ ಡೇ ರಜೆ ಹಾಕ್ಬಿಟ್ಟು ಅಂತ ಹೇಳಿದ್ರಂತೆ. ಹಾಗಾಗಿ ಕಾಲೇಜೆಲ್ಲ ಮುಗಿಸ್ಕೊಂಡೇ ಬಂದಿದ್ರು ಸುಮಾರು ಹುಡುಗರು. ಇವಾಗ ಅವರೇ ಎಲ್ಲ ರೆಡಿ ಮಾಡ್ತಿದ್ದಾರೆ ನೋಡಿ, ಕೇಕ್ ತಂದಿಟ್ಟರು ಅವರು ಇವರು. ಹಾಗಾಗಿ ನೋಡಿ ಎಲ್ಲ ಸುಮಾರು ಎಲ್ಲ ರೆಡಿ ಮಾಡ್ತಿದ್ದಾರೆ ಅವರೇ. ಪಾಪ ನೆನ್ನೆ ತೋರಿಸಿದ್ದೆ ಇದನ್ನು, ಬಟ್ ಇದನ್ನೆಲ್ಲ ಫುಲ್ ಯಾವ ಥರ ಡೆಕೋರೇಷನ್ ಮಾಡ್ತಾರೆ ಅಂತ ತೋರಿಸಿರಲಿಲ್ಲ, ಹಾಗಾಗಿ ಒಂದು ಕ್ಲಿಪ್ ಆ್ಯಡ್ ಮಾಡಿದೆ ಅಷ್ಟೇ. ಪಾಪು ರೆಡಿ ಆಗಿದ್ದಾನೆ, ಕೋಟ್ ಹಾಕ್ಕೊಳ್ತಾ ಇಲ್ಲ, ಬಟ್ ಶೂ ಇದನ್ನು ಹಾಕ್ಕೊಂಡಿದ್ದಾನೆ ಡ್ರೆಸ್ಸು, ಅದ್ರ ಮೇಲೆ ಕೋಟ್ ಹಾಕೋಕೆ ಹೋದರೆ ಏನು ಒಂದೇ ಸಮ ಅಳ್ತಾನೆ. <laughs> ನಾನು ನಮ್ಮ ಆಂಟಿಗೆ ಆಯ್ ಮಾಡು ಅಂತಿದ್ದೆ, ಅವಳು ನನ್ನ ತಂಗಿ, ನಮ್ಮಮ್ಮ ಸುಮ್ಮನೆ ಆಯ್ ಮಾಡಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೆ. ಆಯ್ ಮಾಡಿದ್ರು ನಮ್ಮಮ್ಮ ಮಾಡಲಿಲ್ಲ, <laughs> ಸುಮ್ಮನಿರೆ ಅಂತ. ಇದು ನೋಡಿ ಸುಮ್ಮನೆ ಫ್ಲವರ್ ಬಕೆ ಥರ ಈಶ್ವರ, ಪುಟ್ಟ ಈಶ್ವರ. ಆಮೇಲೆ ಎಲ್ಲ ಆಯಿತು. ಈಗ ನನ್ನ ತಮ್ಮ ಪಾಪುನ ಎತ್ಕೊಂಡು ಬಂದ ಸ್ಟೇಜ್ ಮೇಲೆ ಕೇಕ್ ಕಟಿಂಗ್ಗೆ ಅಂತ, ಅವಳು ಇನ್ನೂ ರೆಡಿ ಆಗ್ತಾಯಿದ್ಲು. ಈಗ ಅವಳು ಬರ್ತಾಳೆ, ನನ್ನ ನಾದಿನಿ ಆಗ್ಬೇಕನ್ಸುತ್ತೆ ಅದು ನನಗೆ, ಹ್ಞೂ ನಾದಿನಿ ನನ್ನ ತಮ್ಮನ ಹೆಂಡ್ತಿ ಅಲ್ವಾ, ಹಂಗಾಗಿ ಅವಳು ಬಂದಳು. ಮತ್ತು ರಿಟರ್ನ್ gift ಅಂತ ಪೆ ಮಕ್ಕಳಿಗೆಲ್ಲ ಪೆನ್ಸಿಲ್ ಬಾಕ್ಸ್ದು ಸೆಟ್ ಮಾಡಿಸಿದ್ರು, ಮತ್ತು ಡಾಲ್ಗಳು ಚಿಕ್ಕ ಚಿಕ್ಕ ಮಕ್ಳಿಗೆ ಡಾಲ್ ಮಾಡಿಸಿದ್ರು. ಬೇರೆಯವ್ರಿಗೆಲ್ಲ ರಿಟರ್ನ್ gift ಅಂತ ಇದನ್ನು ಏನಪ್ಪ ಸಿ ಜರ್ಮನ್ ಸಿಲ್ವರಲ್ಲಿ ಒಂದು ಬೌಲು ಮತ್ತು ಒಂದು ಸ್ಪೂನು ತೊಗೊ, ಅದು ತೋರಿಸಿಲ್ಲ ನಮ್ಗೆ, ನಿಮಗೆ ಸಾರಿ, ನೆಕ್ಸ್ಟ್ ವೀಡಿಯೋದಲ್ಲಿ ಆ್ಯಡ್ ಮಾಡ್ತೀನಿ. ಅದು ಮರ್ತೋಯ್ತು ನನಗೆ ಯಾವುದೋ ಒಂದು ಏನು ತೋರಿಸ್ಬೇಕು ಅಂತ. ತುಂಬ ಚೆನ್ನಾಗಿ gift ಸೆಲೆಕ್ಟ್ ಮಾಡಿದ್ವಿ, ಹಾಗಾಗಿ ಅವಳೇ ಸೆಲೆಕ್ಟ್ ಮಾಡಿದ್ದಿದ್ದು ನಮ್ಮ ನಾದಿನಿ, ತುಂಬ ಚೆನ್ನಾಗಿ ಸೆಲೆಕ್ಟ್ ಮಾಡಿದ್ಲು. ನೋಡಿ ಪಾಪುನ ಅವಳು ಎತ್ಕೊತಿದ್ದಾಳೆ. ಹಿಂದಗಡೆ ಹೇಳಿದ್ನಲ್ಲ ಗೊಂಬೆ ಮಾಡಿಸಿದ್ವಿ ಆ ಥರ ಅಂತ ಡಾಲು, ಮಕ್ಕಳಿಗೆಲ್ಲ ಆಟ ಆಡೋಕ್ಕೆ ಚೆನ್ನಾಗಿರುತ್ತೆ ಬಂದಾಗ ಅಂತ. ಇವಾಗ ಕೇಕ್ ಕಟಿಂಗ್ ಸ್ಟಾರ್ಟ್ ಆಗುತ್ತೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು ಮಾತ್ರ ಕೇಕ್ ಕಟ್ಟಿಂಗೆಲ್ಲ, ಕೇಕ್ ಕಟ್ಟಿಂಗಿಂದ ಹಿಡಿದು ಎಲ್ಲನೂ ತುಂಬ ಚೆನ್ನಾಗಿ. ನೋಡಿ ನನ್ನ ತಮ್ಮ ಕೇಕ್ ಕಟ್ ಮಾಡಿಸ್ತಿದ್ದಾನೆ ಪಾಪು ಕೈಲಿ. ಅವನು ಏನು ನಾನೇ ಕಟ್ ಮಾಡ್ತೀನಿ, ಅವ್ನಿಗೇನು ಗೊತ್ತಾ ಇವಾಗ ನಮ್ಮ ಪಾಪು ಕ್ಯೂರಿಯಾಸಿಟಿ ಕೇಕ್ ತಿನ್ನಬೇಕು ಅಷ್ಟೇ, ಬೇರೆ ಏನಿಲ್ಲ. ಕೇಕ್ ಅಯ್ಯೋ ಏನು ಸುಮ್ಮನೆ ತಿಂತಾನೆ, ಯಾರಾದರೂ ಕೊಟ್ಟರೆ ಭಯ ಅಲ್ವಾ ಕೇಕ್ ಕೊಡೋದಕ್ಕೆ ಮಕ್ಕಳಿಗೆ. ಬಟ್ ಸುಮ್ಮನೆ ಏನಂದರೆ ಬರ್ತಡೇ ಅಲ್ವಾ ಅಂತ ಹೇಳ್ಬಿಟ್ಟು ಸುಮ್ಮನೆ ಒಂದು ಚೂರು ಚೂರು ಲೈಟಾಗಿ ಇಟ್ಟರು ಅಷ್ಟೇ ಕೊಟ್ಟರು ತಿನ್ನೋದಕ್ಕೆ. ಅವನಿಗೆ ತಿನ್ನಬೇಕು ಕೇಕ್, ಯಾಕಂದರೆ ಸ್ವೀಟ್ ಇರುತ್ತಲ್ಲ, ಮಕ್ಕಳಿಗೆ ಸ್ವೀಟ್ ಇದ್ದರೆ ತುಂಬಾ ಇಷ್ಟ ಆಗುತ್ತೆ. ಹಂಗಾಗಿ ಅವನು ನೋಡಿ ಕೇಕ್ನೇ ನೋಡ್ತಾನೆ. ಯಾರಾದರೂ ಬಂದರೆ ಆವಾಗ ಇವಾಗ ಅಳ್ತಿಲ್ಲ, ಆಮೇಲೆ ಬೇ ಬಂದವರೆಲ್ಲ ಕೇಕ್ ತಿನ್ನಿಸ್ಲಿಲ್ವಲ್ಲ ಅವಾಗ ನೋಡಿ ಶುರು ಮಾಡ್ತಾನೆ. ಇವಾಗ ನೋಡಿ ನಮ್ಮ ಅಪ್ಪ ಅಮ್ಮ ಇವರು, ನಮ್ಮ ಅಪ್ಪಾಜಿ ಅದು. ನಮ್ಮ ಅಪ್ಪಾಜಿ ಕೇಕ್ ತಿನ್ನಿಸಿದಾದ್ಮೇಲೆ ನಮ್ಮ ಅಮ್ಮ ತಿನ್ನಿಸ್ತಾರೆ. ನಾವು ಕೇಕ್ ತಿನ್ನಿಸಿದ್ದು ವಿಡಿಯೋ ಆ್ಯಡ್ ಮಾಡೋಕ್ಕೆ ಆಗಿಲ್ಲ ಫ್ರೆಂಡ್ಸ್, ನನಗೆ ವಿಡಿಯೋ ಮಾಡೋಕ್ಕೆ ಆಗಿಲ್ಲ. ಅವ್ರ ಕೈ ಕೊಟ್ಟಿರೋ ವಿಡಿಯೋ ಮಾಡ್ಕೋತಿದ್ರು. ನಮ್ಗೆ ಆ ಗಡ್ಬಿಡಿಲಿ ಈಗ ಅಲ್ಲಿ ಊಟಕ್ಕೆ ಕೂತಿರ್ತಾರಲ್ವ, ಅವರಿಗೆಲ್ಲನೂ ಫಲ ತಾಂಬೂಲ ಕೊಡಬೇಕು, ಮತ್ತು ರಿಟರ್ನ್ gift ತಂದಿದ್ವಿ ಅದನ್ನೆಲ್ಲ ಕೊಡಬೇಕಲ್ಲ. ಹಾಗಾಗಿ ನಮ್ಗೆ ಇದರಲ್ಲಿ ಓಡಲೇ ಇಲ್ಲ, ತ ಇದು ಐಡಿಯಾನೇ ಬರಲಿಲ್ಲ. ನಾವು gift ಕೊಟ್ಟಿರೋದಷ್ಟೇ ತೆಗೆಸ್ಕೊ ವಿಡಿಯೋ ಮಾಡಿಸಿದ್ದು, ಯಾಕಂದರೆ ಲಾಸ್ಟಲ್ಲಿ ಕೊಟ್ಟಿದ್ದು ನಾವು. ಹಂಗಾಗಿ ನಾವು ಕೇಕ್ ತ ಇದು ಮಾಡಿದ್ನೆಲ್ಲ ಮಾಡ್ಸೋಕ್ಕೆ ಆಗಲಿಲ್ಲ, ವಿಡಿಯೋ ಮಾಡೋಕ್ಕೆ ಆಗಿಲ್ಲ ಫ್ರೆಂಡ್ಸ್. ನೋಡಿ ಅಮ್ಮ ನಮ್ಮಮ್ಮ ತಿನ್ನಿಸ್ತಿದ್ದಾರೆ ನೋಡಿ ಹೆಂಗೆ ತಿಂತಾನೆ ಕೇಕ್ ಅಂತ. ಕೇಕ್ ತಿನ್ನೋಕೆ ಮಾತ್ರ ಆ ಮಾಡ್ತಾನೆ. ಅವ್ರ ಅಪ್ಪ ಹೇಳ್ತಿದ್ದಾನೆ ತಿನ್ನು ತಿನ್ನು ಚೆನ್ನಾಗಿ ತಿನ್ನು ಕೇಕ್ ಇವತ್ತು ನೀನು ಅಂತ ಹೇಳ್ತಿದ್ದಾನೆ. ಏನಿಲ್ಲ ತಿನ್ಸೋಕೆ ಏನು ಗೊತ್ತಾ, ಮಕ್ಳಿಗೆ ಮತ್ತೆ ಹುಷಾರಿಲ್ದಂಗೆ ಆಗ್ಬಿಡುತ್ತೆ, ಅದಕ್ಕೆ ಭಯ ಅಷ್ಟೇ, ಇನ್ನೇನಲ್ಲ.
ಚಿಕ್ಕ ಮಗು ಅಲ್ಲ, ಇನ್ನೂ ಒಂದು ವರ್ಷದ ಪಾಪು, ಅವ್ರ ಮಕ್ಳಿಗೆ ಏನು ಗೊತ್ತಾಗುತ್ತೆ, ನಾವೇ ಕಂಟ್ರೋಲ್ ಮಾಡಬೇಕು. ಹಂಗಾಗಿ ಅದು ನೋಡ್ತಿದ್ದಾನೆ ಕೈ, ನಾವು ಯಾರೂ ತಿನ್ನಿಸ್ತಾ ಇಲ್ಲ, ಒಂಚೂರು ಸುಮ್ಮನೆ ನನ್ನ ತಂಗಿ ಮಾತ್ರ ಒಂದು ಸ್ವಲ್ಪ ತಿನ್ನಿಸಿದ್ಲು, ನಾವು ತಿನ್ಸೋದು ಆ್ಯಡ್ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಅವಾಗ ನಾನು ವಿಡಿಯೋ ಮಾಡ್ಕೊತಾ ಇದ್ದೆ. ನೋಡಿ ಇದು ನನ್ನ ತಂಗಿ, ಅವಳು ರಿಂಗ್ ಕೊಟ್ಲು ಫ್ರೆಂಡ್ಸ್. ಇದು ನಾನು, ನನ್ನ ಫ್ರೆಂಡು ಮತ್ತು ನಮ್ಮ ಆಂಟಿ. ನನ್ನ ಮಗ ಹಿಂದೆ ಬಂದು ನನ್ನ ತಮ್ಮ ಕರೆದ, ಬಾರೋ ನೀನು ನಿಂತ್ಕೊ ಅಂತ. ಹಾಗಾಗಿ ಇದು ನಾನು ನನ್ನ ಫ್ರೆಂಡ್ಸ್ ಗ್ರೂಪ್ ಇದು, ನಾವು ವಿಡಿಯೋ ತೊಗೊಂಡ್ವಿ. ಮತ್ತು ನಾನು ನೋಡಿ ನಾನು ರಿಂಗ್ ತಂದಿದ್ದೆ. ನಮ್ಮ ಮೂರು ಜನ ತಂಗಿದಿರು ರಿಂಗೇ ತಂದಿದ್ದು. ನೋಡಿ ಹೆಂಗೆ ಆಡ್ತಿದ್ದಾನೆ ಅಂತ. ರಿಂಗ್ ಹಾಕ್ತಾಯಿದ್ರೆ ಹಾಕ್ಸ್ಕೊತಿದ್ದಾನೆ ಸುಮ್ಮನೆ, ಬಟ್ ನಾನು ನಾನು ತಂದಿದ್ದ ರಿಂಗು ಪರ್ಫೆಕ್ಟಾಗಿ ಆಯಿತು. ಸ್ವಲ್ಪ ಲೂಸ್ ಇದೆ ಅಷ್ಟೇ. ಇನ್ನೂ ಒಂದು ವರ್ಷ ಎರಡು ವರ್ಷ ಅವ್ನು ಯೂಸ್ ಮಾಡ್ಬೋದು, ಆ ಥರ ಕರೆಕ್ಟಾಗಿ ಕೂತಿತ್ತು. ಚೆನ್ನಾಗಿ ಆಟ ಆಡ್ತಾ ಇದ್ದ ಮಾತ್ರ. ನಾವು ಗಿಫ್ಟ್ ಕೊಡಬೇಕಾರೆಲ್ಲ ನಿಜವಾಗ್ಲೂ ಖುಷಿ ಆಯಿತು, ತುಂಬ ಚೆನ್ನಾಗಿ ಆಡ್ತಾ ಇದ್ದ. ಹಾಗಾಗಿ ನೋಡಿ ಇವಾಗ ಎಲ್ಲರೂ ನಮ್ಮ ಚಿಕ್ಕಪ್ಪ ಮತ್ತು ನಾನು ಎಲ್ಲರೂ ಕರೆಯೋರೆ ಫೋಟೋ, ಬಾ ಇಲ್ಲಿ ಬಾ ತೆಗೆಸ್ಕೊಳ್ಳೋಣ ಬಾ ತೆಗೆಸ್ಕೊಳ್ಳೋಣ ಅಂತ. ಎಷ್ಟು ಜನಕ್ಕೆ ಅಂತ ಹೋಗಿ ತೆಗೆಸ್ಕೊಳ್ಳೋರು ಫ್ರೆಂಡ್ಸ್, ಅರ್ಧ ಅರ್ಧ ಸುಸ್ತಾಗ್ಬಿಡ್ತು. ನಮ್ಮ ಮಾವ ಮತ್ತು ನಮ್ಮ ಚಿಕ್ಕಪ್ಪ ಅವ್ರ ಜೊತೆ ಒಂದು ಸರಿ ತೆಗೆಸ್ಕೊಂಡೆ, ನನ್ನ ಫ್ರೆಂಡ್ಸ್ ಜೊತೆ ಒಂದು ಸರಿ ತೆಗೆಸ್ಕೊಂಡೆ, ನನ್ನ ಮಗನ ಫ್ರೆಂಡು ಬಂದರು ಅವ್ರ ಜೊತೆ ಒಂದು ಸರಿ ತೆಗೆಸ್ಕೊಂಡೆ. ಹಿಂಗೆ ಸುಮಾರು ಸರಿ ಗಿ ಇದನ್ನು ತೆಗೆಸ್ಕೊಂಡಿದ್ದಾಯಿತು. ನೋಡಿ ನಮ್ಮ ನನ್ನ ಮಗ ಎಲ್ಲರಿಗಿಂತ ಅವನೇ ಹೈಟ್ ಇರೋದು ನಮ್ಮ ಮನೇಲಿ. ನಮ್ಮ ಅಪ್ಪಾಜಿ ಥರ ಅವನು, ನಮ್ಮ ಅಪ್ಪಾಜಿನೂ ಹೈಟ್ ಇದ್ದಾರೆ ಸ್ವಲ್ಪ, ಹಂಗಾಗಿ ನಮ್ಮ ಅಪ್ಪಾಜಿಗಿಂತೂ ಹೈಟ್ ಬರ್ತಾನೆ ಅವನು. ತುಂಬ ಹೈಟು ವೆಯ್ಟು ಇದ್ದಾನೆ ಫ್ರೆಂಡ್ಸ್. ವ ಅಷ್ಟು ಈಗ ಎಮ್ ಬಿ ಎ ಮಾಡ್ತಿದ್ದಾನೆ, ಬಟ್ ಹಂಗೆ ಅನ್ಸೋದೇ ಇಲ್ಲ, ಅಷ್ಟು ಹೈಟ್ ಇದ್ದಾನೆ ಹೈಟ್ ಇದ್ದಾನೆ ಒಂದು ಸ್ವಲ್ಪ ದಪ್ಪನೂ ಇದ್ದಾನೆ. ಹಂಗಾಗಿ ಅದು ಸ್ವಲ್ಪ ಹೈಟ್ ಇದ್ದಾನಲ್ವ, ಹಂಗಾಗಿ ಸ್ವಲ್ಪ ಇದ್ರ ಥರ ಕಾಣಿಸ್ತಾನೆ, ದೊಡ್ಡವನ ಥರ. ನೋಡಿ ಅದೆಲ್ಲ ಆದಮೇಲೆ ಫೋಟೋ ಎಲ್ಲ ಇಡ್ಸ್ಕೊಂಡಿದ್ದಾದಮೇಲೆ ನಾವು ಅದೇ ಮುಯ್ದು ಗಿಫ್ಟ್ ರಿಟರ್ನ್ ಗಿಫ್ಟ್ ತಂದಿದ್ವಲ್ಲ, ಎಲ್ರಿಗೂ ಅರಿಶಿನ ಕುಂಕುಮ ಕೊಟ್ಬಿಟ್ಟು ಹೆಣ್ಮಕ್ಳಿಗೆಲ್ಲ ಗಿಫ್ಟ್ ಕೊಟ್ವಿ, ಗಂಡು ಮಕ್ಕಳಿಗೆಲ್ಲ ಮಾಮೂಲಿ ಫಲ ತಾಂಬೂಲ ಕೊಟ್ವಿ. ಹಾಗಾಗಿ ನೋಡಿ ಇವಾಗ ಎಲ್ಲರೂ ಅರಿಶಿನ ಕುಂಕುಮ ತೊಗೊಂಡು ನನ್ನ ತಂಗಿ ಅರಿಶಿನ ಕುಂಕುಮ ಕೊಡ್ತಿದ್ದಾಳೆ ಎಲ್ರಿಗೂ. ನಾನು ನನ್ನ ಮತ್ತು ಇನ್ನೊಬ್ಳು ತಂಗಿ ಮತ್ತು ನಮ್ಮ ಆಂಟಿ ಇದನ್ನು ಇಟ್ಕೊಂಡಿದ್ದಾರೆ, ಕಾಯಿ ಸಾರಿ ಗಿಫ್ಟಿಂದು ಇದನ್ನು ಇಟ್ಕೊಂಡು ಬರ್ತಾಯಿದ್ರು. ನಾನು ಎಲ್ರಿಗೂ ಗಿಫ್ಟ್ ಕೊಡ್ತಾಯಿದ್ದೆ. ರಿಟರ್ನ್ ಗಿಫ್ಟು ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ರಿಟರ್ನ್ ಗಿಫ್ಟ್ ಮಾತ್ರ ತೋರಿಸ್ತೀನಿ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ. ಅದು ಗೊತ್ತಲ್ಲ ಯಾವ ಥರ ಏನು ಮಾಡಬೇಕು ಅನ್ನೋದೇ ಗೊತ್ತಾಗೋದಿಲ್ಲ ಒಂದೊಂದು ಸರಿ. ಎಷ್ಟು ವಿಡಿಯೋಗಳು ಮಿಸ್ ಆಗಿದ್ದಾವೆ ಗೊತ್ತಾ ಫ್ರೆಂಡ್ಸ್, ನಿಜವಾಗ್ಲೂ ತುಂಬ ಚಾರ್ಟ್ಸ್ದು ಎಲ್ಲನೂ ತೊಗೊಂಡಿದ್ದೆ, ಸುಮಾರು ವಿಡಿಯೋಗಳು ಮಿಸ್ ಆಗಿಬಿಟ್ಟಿದ್ದಾವೆ. ಯಾವ್ಯಾವ ಸಿಗುತ್ತೋ ಅದನ್ನು ಆ್ಯಡ್ ಮಾಡಿದ್ದೀನಿ ನಾನು. ಯಾಕಂದರೆ ಒಂದೇ ಮೊಬೈಲಲ್ಲ, ನನ್ನ ಮನೆಯವ್ರ ಮೊಬೈಲಲ್ಲಿ, ನನ್ನ ತಂಗಿ ಮೊಬೈಲಲ್ಲಿ ಸುಮಾರು ತೊಗೊಂಡಿದ್ದೆ. ಹಂಗಾಗಿ ಗೊತ್ತಾಗಲಿಲ್ಲ ಯಾವ್ಯಾವುದು ಆ್ಯಡ್ ಮಾಡಬೇಕು ಅಂತ. ಯಾವ್ಯಾವ ಸಿಕ್ತೋ ಅದನ್ನು ಆ್ಯಡ್ ಮಾಡಿ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ನೋಡಿ ಪ್ಲೀಸ್ ಸಪೋರ್ಟ್ ಮಾಡಿ. ನೋಡಿ ಇವಾಗ ಎಲ್ಲನೂ ಅರಿಶಿನ ಕುಂಕುಮ ಕೊಟ್ಟು ಫಲ ತ ಅವರು ಏನು ಗೊತ್ತಾ, ಕ್ಯಾಟ್ರಿಂಗ್ ಅವರೇ ಕೊಡ್ತೀವಿ ಅಂತ ಹೇಳಿದರು. ಬಟ್ಟು ಏನು ರಿಟರ್ನ್ ಗಿಫ್ಟು ಮತ್ತು ಎಲ್ಲನೂ ನಾವೇ ಕೊಡ್ತೀವಿ ಬಿಡಿ ಮೇಡಮ್ ಅಂತ ಹೇಳಿದ್ರು. ಬಟ್ ನಾವು ಇಲ್ಲ ಪರವಾಗಿಲ್ಲ, ಗೆಸ್ಟ್ ಎಲ್ಲ ಬಂದಿರ್ತಾರಲ್ಲ ಅವ್ರನ್ನ ಮಾತಾಡಿಸ್ದಂಗೂ ಆಗುತ್ತೆ, ಊಟ ಹೇಗಿದೆ ಅಂತ ಕೇಳ್ದಂಗೂ ಆಗುತ್ತೆ, ರಿಟರ್ನ್ ಗಿಫ್ಟ್ ಕೊಟ್ಟಂಗೂ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವೇ ಕೊಡ್ತೀವಿ ಅಂತ ವಹಿಸ್ಕೊಂಡಿದ್ವಿ. ಇದು ಗಿಫ್ಟೆಲ್ಲ ನಾವು ಪ್ಯಾಕ್ ಮಾಡ್ಕೊಂಡು ಬಂದಿದ್ವಿ. ಬಟ್ ಏನಾಯಿತು ಅಂದರೆ ನನ್ನ ತಮ್ಮ ಎಕ್ಸ್ಟ್ರಾ ಲಾಡುನು ಮತ್ತು ಖಾರ ಬೂಂದಿ ಮಾಡಿಸಿದ್ವಲ್ಲ, ಅದನ್ನು ಎಲ್ಲ ಕವರ್ಗೂ ಹಾಕಬೇಕು ಅಂತ ಹೇಳಿದ್ನಂತೆ ಅವರಿಗೆ. ಬಟ್ ಅವರು ಟೈಮ್ ಸಾಕಾಗಿಲ್ಲ ಅಂತ ಹಾಕಿರಲಿಲ್ಲ. ಹಂಗಾಗಿ ನಾವಿವಾಗ ಎಲ್ಲರೂ ಸೇರ್ಕೊಂಡು ಎಷ್ಟೊತ್ತು ಹಾಕೋದು ಅಂತ ಹೇಳ್ಬಿಟ್ಟು ಎಲ್ಲ ಓಪನ್ ಮಾಡಿ ಎಲ್ಲ ಕವರಿಗೂ ಒಂದೊಂದು ಲಾಡು ಒಂದೊಂದು ಮಿಕ್ಚರ್ ಪ್ಯಾಕೆಟ್ ಹಾಕಿದ್ದೀವಿ. ಎಲ್ಲ ಪ್ರತಿಯೊಬ್ಬರಿಗೂ ಬರೋ ಥರ ಹಾಕಿದ್ವಿ ಫ್ರೆಂಡ್ಸ್ ಎಲ್ರಿಗೂ.
ಹಾಗಾಗಿ ನೋಡಿ ಇವಾಗ ಇದೆಲ್ಲ ಊಟಕ್ಕೆ ಕೂತಿರೋದು. ಸುಮಾರು ದೊಡ್ಡದಾಗೇ ಇದೆ ಇದು ಇದು ಕ್ಯಾ ಊಟದ ಕ್ಯಾಂಟೀನ್ ಹಾಲೆಲ್ಲ. ಈ ಥರದ್ದು ಒಂದು ಐದಾರು ಪಂಕ್ತಿ ಆಯಿತು. ನಿಜವಾಗ್ಲೂ ಸಖತ್ ಜನ ಸೇರಿದರು. ನಾವು ಇಷ್ಟು ಜನ ಸೇರ್ತಾರೆ ಅಂದ್ಕೊಂಡಿರಲಿಲ್ಲ. ಹೆಂಗೋ ನನ್ನ ತಮ್ಮ ಐಡಿಯಾ ಮಾಡಿ ಎಲ್ಲ ಊಟಕ್ಕೆಲ್ಲ ಕರೆಕ್ಟಾಗಿ ಹೇಳಿದ್ದ ಅವನು. ಇನ್ನೂ ಸ್ವಲ್ಪ ಮಿಕ್ತು ಅಂತಲೇ ಹೇಳ್ಬೋದು ಊಟ. ತುಂಬ ಜನನೇ ಸೇರಿದರು. ನಾವು ಅಂದಾಜು ಒಂದು ತ್ರೀ ಹಂಡ್ರೆಡ್ ಜನ ಬರ್ಬೋದು ಅಂದ್ಕೊಂಡಿದ್ವಿ, ಒಂದು ಮುನ್ನೂರು ಜನ, ಬಟ್ ಅದಕ್ಕಿಂತ ಜಾಸ್ತಿ ಜನನೇ ಆಗಿದ್ದರು. ತುಂಬ ಚೆನ್ನಾಗಿ ನಡೀತು ಫಂಕ್ಷನ್ ಮಾತ್ರ. ನೋಡಿ ಫ್ರೆಂಡ್ಸ್ ನೀವು ಹೇಗಾಯಿತು ಅಂತ ನೋಡಿ. ಎಲ್ಲರೂ ಈಗ ಊಟಕ್ಕೆ ಕೂತಿದ್ದಾರೆ. ನಮ್ಮದು ಊಟ ಮಾತ್ರ ಲಾಸ್ಟು. ನಮ್ಮ ಮನೆಯವರು ಅದು ಇದು ನನಗೆ ಗೊತ್ತಿಲ್ಲ, ಅವ್ರು ವಿಡಿಯೋ ಮಾಡ್ಕೊಂಡಿರೋದು ಹೆಂಗೋ ಮಾಡ್ಕೊಂಡಿದ್ರು, ಅದನ್ನು ಆ್ಯಡ್ ಮಾಡಿದ್ದೀನಿ. ಇದು ನೋಡಿ ಎಳ್ನೀರು ಪಾಯಸ ಮಾ ಎಳ್ನೀರ್ದು ಅದೇನೋ ಹೇಳ್ತಾರಲ್ಲ ಪಾಯಸ, ಲಾಡು ಮತ್ತು ಕ್ಯಾರೆಟು ಮತ್ತು ಎರಡು ಥರದ್ದು ಒಬ್ಬಟ್ಟಿತ್ತು. ಅದೇ ಕ್ಯಾರೆಟು ಮತ್ತು ಗೆಣಸು ಅನಿಸುತ್ತೆ, ನಂಗೆ ಅದು ಅಷ್ಟು ಗೊತ್ತಿಲ್ಲ. ಬೇಬಿ ಕಾರ್ನು ಮತ್ತು ಪಲ್ಯ, ಸುವರ್ಣಗೆಡ್ಡೆ, ಸುಮಾರು ಐಟಮ್ಸ್ ಇತ್ತು ಫ್ರೆಂಡ್ಸ್. ಅದು ಹಿಂಗೆ ಮತ್ತು ಏನೇನೋ ರೋಸ್ಟ್ ಗೋಬಿ, ಇದೇನೋ ಒಂಥರ ಸ್ಪೆಷಲ್ಲು ಖಾರದ್ದು ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್. ಸುಮಾರು ಮತ್ತು ಪನ್ನೀರು ಬರುತ್ತಲ್ಲ, ಅದರಲ್ಲಿ ಏನೋ ಸ್ಪೆಷಲಾಗಿ ಮಾಡಿಸಿದ್ರು, ಸುಮಾರು ಐಟಮ್ ಮಾಡಿಸಿದ್ರು. ಇದನ್ನು ಪಪ್ಪು ಮತ್ತು ರ ಸಾಂಬಾರು, ಪಪ್ಪು ಸಾರು, ರಸಮ್ಮು, ಪಾಟ್ ಇದೇನೋ ಅದು ಹೇಳೋಕ್ಕೆ ಬರಲ್ಲ ನನಗೆ, ಪಾಟ್ ಬಿರಿಯಾನಿ ಅಂತ ಮಾಡಿದ್ವಿ ಮಾಡಿಸಿದ್ವಿ. ಅದಂತೂ ತುಂಬ ಚೆನ್ನಾಗಿತ್ತು, ಎಲ್ಲರೂ ಸಖತ್ ಇಷ್ಟಪಟ್ಟರು. ಅದನ್ನು ನಾನು ಶಾರ್ಟ್ಸಿಗೆ ಆ್ಯಡ್ ಮಾಡ್ತೀನಿ ನೋಡಿ. ಅದು ವಿಡಿಯೋ ಇತ್ತು, ನಾನೇ ತೊಗೊಂಡಿದ್ದೆ, ಬಟ್ ಅದು ಏನಾಯಿತು ಅಂತ ಗೊತ್ತಾಗ್ತಿಲ್ಲ ನನಗೆ. ಅದೆಲ್ಲ ತೋರಿಸಿದ್ದೆ ನಾನು ಪಾಟ್ ಬಿರಿಯಾನಿ ಎಲ್ಲ. ಇದರಲ್ಲಿ ಯಾವುದು ನಾವು ಇವಾಗ ಲಾಸ್ಟಲ್ಲಿ ಎಲ್ಲನೂ ಕೆಲಸ ಎಲ್ಲ ಮುಗೀತೆಲ್ಲ, ಗೆಸ್ಟ್ಸ್ ಎಲ್ಲ ಹೋದರು ಸ್ವಲ್ಪ ಜನ, ಇನ್ನೂ ಸ್ವಲ್ಪ ಜನ ಕೂತಿದ್ರು. ನೋಡಿ ನಾನು ನನ್ನ ತಂಗಿ ಮೊಬೈಲಲ್ಲಿ ವಿಡಿಯೋ ಮಾಡ್ಕೊತಾ ಇದ್ದೀನಿ ಊಟ ಮಾಡೋದನ್ನು. ನಮ್ಮ ಮನೆಯವರು ಪಾಪ ಅಲ್ಲಿ ಊಟ ಬಡಿಸ್ರು, ಅವ್ರ ಕೈ ವಿಡಿಯೋ ಮಾಡಿಸಿದ್ದಾರೆ. ಲಾಸ್ಟಲ್ಲಿ ನಾವೆಲ್ಲ ನಮ್ಮ ಫ್ಯಾಮಿಲಿ ಊಟಕ್ಕೆ ಕೂತಿದ್ವಿ. ನಮ್ಮದೊಂದು ಲೈನು, ಮತ್ತು ಇವರೆಲ್ಲ ಗೋ ಪಾಪ ಬಂದಿರೋರೆ ಊಟ ಮಾಡ್ತಿದ್ದಾರೆ. ಇಲ್ಲಿ ನಮ್ಮ ಚಿಕ್ಕಪ್ಪ, ನಮ್ಮ ಮನೆಯವರು ಮತ್ತು ನಮ್ಮ ಮಾವ ಮೂರು ಜನ ಕೂತಿದ್ದಾರೆ. ಮಧ್ಯದಲ್ಲಿ ಕೂತಿದ್ರೆ ನಮ್ಮ ಚಿಕ್ಕಪ್ಪ, ಲಾಸ್ಟಲ್ಲಿ ಕೂತಿರೋದು ನಮ್ಮ ಮಾವ, ಈ ಕಡೆ ನಮ್ಮ ಮನೆಯವ್ರು ನೋಡಿದ್ದೀರಲ್ಲ. ಹಾಗಾಗಿ ಅಪ್ಪ, ಅಮ್ಮ, ನಾನು, ನಮ್ಮ ಆಂಟಿ, ನನ್ನ ತಂಗಿ, ನಮ್ಮ ತಂಗಿ ಮಗ, ನಮ್ಮ ಪೂರ್ಣಿಮಾ, ಪೂರ್ಣಿಮಾ ಯಜಮಾನ್ರು, ಜೈಶೂರ ಅಪ್ಪ ಅಂದರೆ ಜೈಶು ಅಂದರೆ ನಮ್ಮ ತಮ್ಮನ ಹೆಂಡ್ತಿ, ಅವರ ಅಪ್ಪ ಅಮ್ಮ, ಅವಳು, ನನ್ನ ತಮ್ಮ ಎಲ್ಲರೂ ಊಟಕ್ಕೆ ಕೂತಿದ್ವಿ. ಲಾಸ್ಟಲ್ಲಿ ನಾವೇ ಲಾಸ್ಟ್ ಊಟಕ್ಕೆ ಕೂತಿದ್ದಿದ್ದು. ನಮ್ಮದಾದಮೇಲೆ ಮತ್ತೆ ನಮಗೆ ಬ ಕ್ಯಾಟ್ರಿಂಗ್ ಅವ್ರು ಇದ್ರಲ್ಲ, ಅವ್ರು ಊಟ ಮಾಡ್ತಾರೆ ಅಷ್ಟೇ friends. Thank you for watching friends. Thank ಹೇಗಿತ್ತು ವಿಡಿಯೋ ಅಂತ ಕಾಮೆಂಟ್ ಮಾಡಿ. Thank you.